ಒಂದು ಕಾಲದಲ್ಲಿ ಕಾವೇರಿಪುರ ಎಂಬ ಸುಂದರವಾದ ಹಳ್ಳಿಯೊಂದಿತ್ತು. ಈ ಹಳ್ಳಿಯಲ್ಲಿ ಗೋವಿಂದರಾಯ ಮತ್ತು ಸೀತಾರಾಮ ಎಂಬ ಇಬ್ಬರು ಸಹೋದರರು ವಾಸಿಸುತ್ತಿದ್ದರು. ಗೋವಿಂದರಾಯ ತುಂಬಾ ಶ್ರೀಮಂತ ವ್ಯಕ್ತಿಯಾಗಿದ್ದ. ಅವನ ಬಳಿ ಧನ ಸಂಪತ್ತಿಗೆ ಯಾವ ಕೊರತೆಯೂ ಇರಲಿಲ್ಲ. ಆದರೆ ಅವನ ತಮ್ಮ ಸೀತಾರಾಮ ಬಹಳ ಬಡವನಾಗಿದ್ದ. ಸೀತಾರಾಮ ತನ್ನ ಚಿಕ್ಕ ಜಮೀನಿನಲ್ಲಿ ದಿನವಿಡೀ ಶ್ರಮಿಸಿ ಕುಟುಂಬದ ಜೀವನವನ್ನು ನಡೆಸುತ್ತಿದ್ದ. ಇವರಿಬ್ಬರ ತಂದೆ ತಾಯಿ ಈಗಾಗಲೇ ತೀರಿಕೊಂಡಿದ್ದರು. ತಂದೆ ತಾಯಿ ಮರಣದ ನಂತರ ಗೋವಿಂದರಾಯ ಚಾಣಾಕ್ಷತನದಿಂದ ಎಲ್ಲಾ ಆಸ್ತಿಯನ್ನು ತನ್ನ ವಶಕ್ಕೆ ತೆಗೆದುಕೊಂಡಿದ್ದ. ಸೀತಾರಾಮನಿಗೆ ಕೇವಲ ಒಂದು ಚಿಕ್ಕ ಜಮೀನನ್ನು ಮಾತ್ರ ಬಿಟ್ಟುಕೊಟ್ಟಿದ್ದ. ಆದರೂ ಗೋವಿಂದರಾಯನಿಗೆ ತನ್ನ ಧನದ ಬಗ್ಗೆ ತೃಪ್ತಿ ಇರಲಿಲ್ಲ. ಅವನ ಮನಸ್ಸಿನ ಮೂಲೆಯಲ್ಲಿ ಇನ್ನೂ ಧನದ ಆಸೆ ತುಂಬಿತ್ತು. ಈಗ ಅವನ ದೃಷ್ಟಿ ಸೀತಾರಾಮನ ಫಲವತ್ತಾದ ಜಮೀನಿನ ಮೇಲಿತ್ತು. ಆ ಜಮೀನಿನಲ್ಲಿ ರಾಸಾಯನಿಕ ಗೊಬ್ಬರವಿಲ್ಲದೆಯೂ ಹೆಚ್ಚಿನ ಶ್ರಮವಿಲ್ಲದೆಯೂ ಉತ್ತಮ ಬೆಳೆ ಬೆಳೆಯುತ್ತಿತ್ತು. ಆ ಜಮೀನಿನಿಂದ ಸೀತಾರಾಮನ ಕುಟುಂಬದ ಜೀವನ ಮತ್ತು ಅವನ ಮಗ ರಾಘವನ ಶಿಕ್ಷಣ ಸುಗಮವಾಗಿ ನಡೆಯುತ್ತಿತ್ತು. ಒಂದು ದಿನ ಗೋವಿಂದರಾಯ ಸೀತಾರಾಮನ ಬಳಿಗೆ ಬಂದ. ಸೀತಾರಾಮ ತನ್ನ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ.
ಅರೆ ಸೀತಾರಾಮ್, ಏನ್ ಚೆನ್ನಾಗಿದ್ಯಾ? ನೀನ್ ನಿನ್ನ ಮಗನನ್ನು ಸಿಟಿಯಲ್ಲಿ ಓದಿಸುತ್ತಿದ್ದೀಯಂತೆ. ಈ ಚಿಕ್ಕ ಜಮೀನಿನಲ್ಲಿ ಕೃಷಿ ಮಾಡಿಕೊಂಡು ಹೇಗ್ ಸಾಧ್ಯ? ಸಿಟಿಯಲ್ಲಿ ಎಷ್ಟು ಖರ್ಚು ಇರ್ತದೆ ಗೊತ್ತಾ? ಈ ಬಗ್ಗೆ ಯೋಚಿಸಿದ್ಯಾ?
ಹೌದು ಅಣ್ಣ, ನೀವು ಹೇಳೋದು ಸರಿಯೇ. ಆದರೆ ನಾನು ಯಾವುದಾದರೂ ಒಂದು ವ್ಯವಸ್ಥೆ ಮಾಡಿಕೊಳ್ಳುತ್ತೇನೆ. ಒಂದು ವೇಳೆ ಏನೂ ಆಗದಿದ್ದರೆ ಸರ್ಕಾರಿ ಸಾಲ ತೆಗೆದುಕೊಳ್ಳುತ್ತೇನೆ. ಆದರೆ ನನ್ನ ಮಗನನ್ನು ಓದಿಸಿ ದೊಡ್ಡವನನ್ನಾಗಿ ಮಾಡುತ್ತೇನೆ. ಅವನನ್ನು ನನ್ನಂತೆ ಕೂಲಿಯಾಳಾಗಲು ಬಿಡುವುದಿಲ್ಲ.
ಅಯ್ಯೋ ಸೀತಾರಾಮ, ಏನಿದು ಮಾತಾಡ್ತೀಯ? ನಾನಿರುವಾಗ ಬೇರೆಯವ್ರ ಬಳಿಗೆ ಯಾಕೆ ಹಣಕ್ಕಾಗಿ ಹೋಗ್ತೀಯಾ? ನಾನ್ ನಿನ್ನ ಅಣ್ಣನಲ್ವೇ? ನಾನಿರುವವರಿಗೆ ನೀನು ಬೇರೆಯವರಿಂದ ಸಾಲ ತೆಗೆದುಕೊಳ್ಳುವಂತಿಲ್ಲ. ಒಂದು ವೇಳೆ ನಿನಗೆ ಹಣ ಬೇಕಾದ್ರೆ ನಾನೇ ಕೊಡ್ತೇನೆ.
ಅಣ್ಣ, ನೀವೇನು ಹೇಳಲು ಬಯಸುತ್ತೀರಿ? ನನಗೆ ಏನೂ ಅರ್ಥವಾಗುತ್ತಿಲ್ಲ.
ನಾನು ಹೇಳುವುದೇನೆಂದರೆ, ನಿನ್ನ ಮಗನ ಶಿಕ್ಷಣಕ್ಕೆ ಹಣವನ್ನು ಯಾರ ಬಳಿಯಿಂದಲೂ ಕೇಳಬೇಡ, ನಾನೇ ಕೊಡ್ತೇನೆ. ನಿನ್ನಂತೆಯೇ ಹಳ್ಳಿಯ ಇತರರು ತಮ್ಮ ಜಮೀನನ್ನು ನನ್ನ ಬಳಿ ಒತ್ತೆ ಇಡುತ್ತಾರೆ. ನೀನು ನಿನ್ನ ಜಮೀನನ್ನು ನನ್ನ ಬಳಿ ಒತ್ತೆಯಾಗಿಟ್ಟು ಹಣ ತೆಗೆದುಕೋ.
ಅಣ್ಣ, ಈ ಜಮೀನನ್ನು ನಾನು ಒತ್ತೆ ಇಡ್ಲಾರೆ. ಈ ಜಮೀನಿನಿಂದಲೇ ನಾನು ನನ್ನ ಮಗ ರಾಘವನನ್ನು ಓದಿಸುತ್ತಿದ್ದೇನೆ. ನಮ್ಮ ಕುಟುಂಬದ ಜೀವನಕ್ಕೆ ಇದೊಂದೇ ಆಧಾರ. ಕ್ಷಮಿಸಿ, ಈ ಜಮೀನನ್ನು ನಾನು ಕೊಡ್ಲಾರೆ. ನನಗೆ ಗೊತ್ತು, ಈ ಜಮೀನಿನಲ್ಲಿ ಏನೋ ಒಂದು ಶಕ್ತಿ ಇದೆ. ಈ ಜಮೀನಿನಿಂದಲೇ ಒಂದು ದಿನ ನನ್ನ ಮಗನನ್ನು ದೊಡ್ಡವನನ್ನಾಗಿ ಮಾಡುತ್ತೇನೆ.
ಗೋವಿಂದರಾಯ ಕೋಪದಿಂದ ಮನೆಗೆ ಮರಳಿದ. ತನ್ನ ಮಾತುಗಾರಿಕೆಯಿಂದ ಏನನ್ನೂ ಸಾಧಿಸಲಾಗಲಿಲ್ಲ.
ಸೀತಾರಾಮ ತನ್ನ ಕೆಲಸದಲ್ಲಿ ಮುಂದುವರಿದ. ಕೆಲವು ದಿನಗಳ ನಂತರ ಏನಾದರೂ ಮಾಡಿ ಅವನ ಜಮೀನು ಲಪಟಾಯಿಸಬೇಕು. ಗೋವಿಂದರಾಯನಿಗೆ ಮತ್ತೊಂದು ಉಪಾಯ ಸಿಕ್ಕಿತು. ಅವನು ಸೀತಾರಾಮನ ಮನೆಗೆ ಹೋದ.
ಸೀತಾರಾಮ್, ನಿನ್ನ ಸ್ವಾಭಿಮಾನವನ್ನು ಕಂಡು ನನಗೆ ತುಂಬಾ ಸಂತೋಷವಾಯಿತು. ನಾನು ನಿನ್ನ ಅಣ್ಣನಾಗಿ ನಿನಗೆ ಸಹಾಯ ಮಾಡಲು ಬಯಸುತ್ತೇನೆ. ನೀನು ನನ್ನನ್ನು ಅಣ್ಣನೆಂದು ಒಪ್ಪಿಕೊಂಡ್ರೆ ನನ್ನ ಸಹಾಯವನ್ನು ತಿರಸ್ಕರಿಸಲಾರೆ.
ಸರಿ ಅಣ್ಣ, ಏನು ಹೇಳಲು ಬಯಸುತ್ತೀರಿ?
ನೀನು ನನ್ನಿಂದ ಹಣ ತೆಗೆದುಕೊಳ್ಳಬೇಕಿಲ್ಲ, ಜಮೀನನ್ನು ಒತ್ತೆ ಇಡಬೇಕಿಲ್ಲ. ಹಳ್ಳಿಯ ಇನ್ನೊಂದು ಬದಿಯಲ್ಲಿ ನನ್ನ ಒಂದು ಜಮೀನಿದೆ. ಅದು ನಿನ್ನ ಜಮೀನಿಗಿಂತ ಐದು ಪಟ್ಟು ದೊಡ್ಡದು. ಆ ಜಮೀನಿನಲ್ಲಿ ಯಾವಾಗಲೂ ಉತ್ತಮ ಬೆಳೆ ಬರ್ತದೆ. ನೀನು ಕೆಲವು ದಿನ ಅಲ್ಲಿ ಕೃಷಿ ಮಾಡು. ಆಗ ನಿನಗೆ ಒಳ್ಳೆಯ ಲಾಭ ಸಿಗುತ್ತದೆ. ಆ ಹಣದಿಂದ ನಿನ್ನ ಮಗನ ಶಿಕ್ಷಣವನ್ನು ಪೂರೈಸಬಹುದು. ಇದಕ್ಕೆ ಬದಲಾಗಿ ನನಗೇನೂ ಬೇಕಿಲ್ಲ. ಕೇವಲ ಒಂದು ಚಿಕ್ಕ ವಿಷಯ. ನೀನು ನನ್ನ ಜಮೀನಿನಲ್ಲಿ ಕೃಷಿ ಮಾಡುವವರೆಗೆ ನನ್ನ ಜಮೀನು ನಿನ್ನ ಬಳಿ ಇರ್ತದೆ ಮತ್ತು ನಿನ್ನ ಜಮೀನು ನನ್ನ ಬಳಿ ಇರ್ತದೆ.
ಸರಿ ಅಣ್ಣ, ನಿಮ್ಮ ಮಾತು ನನಗೆ ಒಪ್ಪಿಗೆ. ನೀವು ಹೇಳಿದಂತೆಯೇ ಮಾಡುತ್ತೇನೆ. ಈ ಬಾರಿ ನಾನು ನಿಮ್ಮ ಜಮೀನಿನಲ್ಲಿ ಕೃಷಿ ಮಾಡುತ್ತೇನೆ.
ಸೀತಾರಾಮ ಗೊತ್ತಿಲ್ಲದೆ ಗೋವಿಂದರಾಯನ ಮಾತನ್ನು ಒಪ್ಪಿಕೊಂಡ. ಗೋವಿಂದರಾಯ ಚಾಣಾಕ್ಷತನದಿಂದ ಸೀತಾರಾಮನಿಂದ ಜಮೀನಿನ ಕಾಗದಗಳ ಮೇಲೆ ಗುರುತು ಹಾಕಿಸಿಕೊಂಡ. ಸೀತಾರಾಮನಿಗೆ ಓದಲು ಬರೆಯಲು ಬರುತ್ತಿರಲಿಲ್ಲ. ಆದ್ದರಿಂದ ಕಾಗದಗಳಲ್ಲಿ ಏನು ಬರೆದಿತ್ತು ಎಂದು ಅವನಿಗೆ ಗೊತ್ತಿರಲಿಲ್ಲ. ಕೆಲವು ದಿನಗಳ ನಂತರ ಸೀತಾರಾಮ ಗೋವಿಂದರಾಯನ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ.
ಸರಿ, ಇಂದಿನ ಕೆಲಸ ಮುಗಿಯಿತು. ಮಾರುಕಟ್ಟೆಯಿಂದ ತಂದ ಎಲ್ಲಾ ಗಿಡಗಳನ್ನು ಜಮೀನಿನಲ್ಲಿ ನಾಟಿದೆ. ಎಷ್ಟು ಹಸಿರಾಗಿ ಸುಂದರವಾಗಿ ಕಾಣುತ್ತಿವೆ. ಇನ್ನು ನಾಳೆ ಬೆಳಿಗ್ಗೆ ಬಂದು ಇವುಗಳಿಗೆ ನೀರು ಹಾಯಿಸುತ್ತೇನೆ. ಈಗ ಮನೆಗೆ ಹೋಗಬೇಕು. ದಿನವಿಡೀ ಕೆಲಸ ಮಾಡಿ ತುಂಬಾ ಆಯಾಸವಾಗಿದೆ, ಜೊತೆಗೆ ತುಂಬಾ ಹಸಿವಾಗಿದೆ. ಈಗ ಮನೆಗೆ ಹೋಗಿ ನನ್ನ ಹೆಂಡತಿಗೆ ಪಾಲಕ್ ಮತ್ತು ಪನೀರ್ ತರಕಾರಿ ಮಾಡಲು ಹೇಳುತ್ತೇನೆ. ಊಟ ಮಾಡಿ ಚೆನ್ನಾಗಿ ರಾತ್ರಿ ಇಡೀ ನಿದ್ದೆ ಮಾಡುತ್ತೇನೆ.
ಇಷ್ಟು ಹೇಳಿ ಸೀತಾರಾಮ ಸಂತೋಷದಿಂದ ಮನೆಗೆ ಹೊರಟ.
ಮರುದಿನ ಬೆಳಿಗ್ಗೆ ಸೀತಾರಾಮ ಜಮೀನಿಗೆ ಬಂದಾಗ ಎಲ್ಲಾ ಗಿಡಗಳು ಸತ್ತು ಹೋಗಿದ್ದವು. ಇದನ್ನು ಕಂಡು ಸೀತಾರಾಮ ದಿಗ್ಭ್ರಮೆಗೊಂಡ.
ಓ ದೇವರೇ, ಏನಿದು? ನನ್ನ ಎಲ್ಲಾ ಗಿಡಗಳು ಸತ್ತಿವೆ. ಈಗ ನನಗೆ ಎಲ್ಲವೂ ಅರ್ಥವಾಯಿತು. ನನ್ನ ಅಣ್ಣ ಗೋವಿಂದರಾಯನು ನನ್ನನ್ನು ಮೋಸಗೊಳಿಸಿದ್ದಾನೆ. ತನ್ನ ಮಾತುಗಾರಿಕೆಯಿಂದ ನನ್ನನ್ನು ಮೋಸ ಮಾಡಿದ್ದಾನೆ. ಇದು ಬಂಜರು ಜಮೀನು. ಈಗ ನಾನೇನು ಮಾಡಲಿ? ನನ್ನ ಜಮೀನು ಸಂಪೂರ್ಣವಾಗಿ ಹಾಳಾಯಿತು. ಈ ತಿಂಗಳು ನನ್ನ ಕುಟುಂಬವನ್ನು ಹೇಗೆ ಸಾಕಲಿ? ಅಣ್ಣನು ನನಗೆ ಸುಳ್ಳು ಹೇಳಿದ. ಈಗಲೇ ಅವನ ಬಳಿಗೆ ಹೋಗಿ ನನ್ನ ಜಮೀನನ್ನು ವಾಪಸ್ ಕೇಳುತ್ತೇನೆ.
ದುಃಖಿತನಾಗಿ ಸೀತಾರಾಮ ಗೋವಿಂದರಾಯನ ಮನೆಗೆ ಹೊರಟ. ಗೋವಿಂದರಾಯನ ಮನೆಗೆ ಬಂದ ಸೀತಾರಾಮ ತನ್ನ ಜಮೀನನ್ನು ವಾಪಸ್ ಕೇಳಿದ.
ಅಣ್ಣ, ಕೇಳಿ, ನಿಮ್ಮ ಜಮೀನು ನನಗೆ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಅದು ಬಂಜರು ಜಮೀನು. ದಯವಿಟ್ಟು ನನ್ನ ಜಮೀನನ್ನು ವಾಪಸ್ ಕೊಡಿ. ಈಗಾಗಲೇ ನನಗೆ ಆ ಜಮೀನಿನಿಂದ ಬಹಳ ನಷ್ಟವಾಗಿದೆ.
ಏನ್ ಸೀತಾರಾಮ್, ಏನ್ ಮಾತಾಡ್ತೀಯ? ಮೊದ್ಲು ಹೇಳು, ಯಾರನ್ ಕೇಳ್ಕೊಂಡು ಒಳಗ್ ಬಂದೆ? ಮತ್ತು ಒಂದು ವಿಷಯವನ್ನ ಮರಿಬೇಡ. ನೀನೇ ಸ್ವಂತ ಇಚ್ಛೆಯಿಂದ ಕಾಗದಗಳ ಮೇಲೆ ಗುರುತು ಹಾಕಿದೆ. ಆ ಕಾಗದಗಳಲ್ಲಿ ಸ್ಪಷ್ಟವಾಗಿ ಬರೆದಿದೆ, ನಿನ್ನ ಜಮೀನು ಈಗ ನನ್ನದು. ನಾವಿಬ್ಬರೂ ಜಮೀನನ್ನು ಪರಸ್ಪರ ಬದಲಾಯಿಸಿಕೊಂಡಿದ್ದೇವೆ. ಈಗ ಆ ಜಮೀನಿನ ಮೇಲೆ ನಿನಗೆ ಯಾವ ಹಕ್ಕೂ ಇಲ್ಲ. ಆ ಜಮೀನು ಈಗ ಕೇವಲ ನನ್ನದು. ಒಳ್ಳೇದಾಗ್ಬೇಕಾದ್ರೆ ಇಲ್ಲಿಂದ ಹೊರಳು. ಮತ್ತೆ ಇಲ್ಲಿಗೆ ಬಂದು ಜಮೀನು ಕೇಳಿದ್ರೆ ನಿನ್ನ ಮೇಲೆ ಪೊಲೀಸ್ ಕೇಸ್ ಹಾಕ್ತೇನೆ.
ಕಾಗದಗಳ ಮೇಲೆ ಗುರುತು ಇದ್ದ ಕಾರಣ ಸೀತಾರಾಮನಿಗೆ ಏನೂ ಮಾಡಲಾಗಲಿಲ್ಲ. ದುಃಖಿತನಾಗಿ ಅವನು ಮನೆಗೆ ಮರಳಿದ. ಸೀತಾರಾಮ ಮನಸ್ಸಿನಲ್ಲಿ ತುಂಬಾ ದುಃಖಿತನಾಗಿದ್ದ. ಕೆಲವು ದಿನಗಳು ಕಳೆದವು. ಒಂದು ದಿನ ರಾಘವ ತನ್ನ ತಂದೆಗೆ ಶಿಕ್ಷಣದ ಹಣಕ್ಕಾಗಿ ಫೋನ್ ಮಾಡಿದ.
ಅಪ್ಪ, ತಿಂಗಳು ಮುಗೀತು. ಶಿಕ್ಷಣದ ಹಣ ಕಟ್ಟುವ ಸಮಯ ಬಂದಿದೆ. ದಯವಿಟ್ಟು ಹಣವನ್ನು ಕಳಿಸಿ.
ಮಗ, ನನ್ನನ್ನು ಕ್ಷಮಿಸು. ಈಗ ಮನೆಯಲ್ಲಿ ಕೆಲವು ಸಮಸ್ಯೆಗಳಿವೆ. ಹಣ ಕಳುಹಿಸಲು ಸಾಧ್ಯವಿಲ್ಲ. ಕುಟುಂಬದ ಜೀವನವನ್ನೇ ನಡೆಸಲು ಕಷ್ಟವಾಗುತ್ತಿದೆ. ಈಗ ನನಗೆ ಯಾವ ಆದಾಯದ ಮೂಲವೂ ಇಲ್ಲ. ನಿನ್ನ ಶಿಕ್ಷಣಕ್ಕೆ ಹಣವನ್ನು ಎಲ್ಲಿಂದ ತರಲಿ ಎಂದು ಗೊತ್ತಿಲ್ಲ.
ರಾಘವನ ಪದೇ ಪದೇ ಕೇಳಿದಾಗ ಸೀತಾರಾಮ ಎಲ್ಲಾ ಸತ್ಯವನ್ನು ತನ್ನ ಮಗನಿಗೆ ತಿಳಿಸಿದ. ಅವನು ಮೊದಲು ಮನೆ ಸಮಸ್ಯೆಯನ್ನು ಮಗನಿಗೆ ತಿಳಿಸಲು ಇಚ್ಛಿಸಿರಲಿಲ್ಲ. ಆದರೆ ಒತ್ತಾಯದಿಂದ ಎಲ್ಲವನ್ನೂ ಹೇಳಿದ.
ಸರಿಯಪ್ಪ, ನಾನು ನಾಳೆ ಹಳ್ಳಿಗೆ ಬರ್ತೇನೆ. ಒಟ್ಟಿಗೆ ಕೂತು ಏನು ಮಾಡ್ಬೋದೆಂದು ಯೋಚಿಸೋಣ. ನೀವು ಚಿಂತೆ ಮಾಡಬೇಡಿ.
ರಾಘವ ಹಳ್ಳಿಗೆ ಬಂದ. ಸೀತಾರಾಮ ಎಲ್ಲಾ ಸತ್ಯವನ್ನು ತನ್ನ ಮಗನಿಗೆ ತಿಳಿಸಿದ.
ಅಪ್ಪ, ಗೋವಿಂದರಾಯನಿಗೆ ಒಂದು ಪಾಠ ಕಲಿಸ್ಬೇಕು. ನನ್ನ ಬಳಿ ಒಂದು ಯೋಜನೆ ಇದೆ. ನಾನು ಹೇಳಿದಂತೆ ಮಾಡಿ.
ರಾಘವ ತನ್ನ ಯೋಜನೆಯನ್ನು ತಂದೆಗೆ ವಿವರಿಸಿದ. ಇಬ್ಬರು ರಾತ್ರಿಯಾಗುವವರೆಗೆ ಕಾಯಲು ತೊಡಗಿದರು. ರಾತ್ರಿ ಹನ್ನೆರಡು ಗಂಟೆಯಾದಾಗ ಹಳ್ಳಿಯವರೆಲ್ಲ ಮಲಗಿದ್ದರು. ಸೀತಾರಾಮ ಮತ್ತು ರಾಘವ ತಲಾ ಒಂದು ಚಿನ್ನದ ಚೊಂಬು ತೆಗೆದುಕೊಂಡು ಜಮೀನಿನ ಕಡೆಗೆ ಹೊರಟರು. ಜಮೀನಿನಲ್ಲಿ ಕೆಲವು ಕಡೆ ಗುಂಡಿಗಳನ್ನು ತೋಡಿ ಎರಡು ಚಿನ್ನದ ಚೊಂಬು ಮಣ್ಣಿನೊಳಗೆ ಹೂತರು. ಮರುದಿನ ಇಡೀ ಹಳ್ಳಿಯಲ್ಲಿ ಒಂದೇ ಸುದ್ದಿ ಹರಡಿತು. ಸೀತಾರಾಮನ ಜಮೀನಿನಲ್ಲಿ ಕೃಷಿ ಮಾಡುವಾಗ ಎರಡು ಚಿನ್ನದ ಚುಂಬುಗಳು ಸಿಕ್ಕಿವೆ. ಹಳ್ಳಿಯ ಎಲ್ಲ ಕಡೆ ಸೀತಾರಾಮನದೇ ಚರ್ಚೆಯಾಗತೊಡಗಿತು.
ಅರೆ ಅಣ್ಣ, ಸೀತಾರಾಮನ ಜಮೀನಿನಲ್ಲಿ ಎರಡು ಚಿನ್ನದ ಚಂಬುಗಳು ಸಿಕ್ಕಿವೆ ಎಂದು ಕೇಳಿದೆ.
ಹೌದು, ನಾನು ನೋಡಲು ಹೋಗಿದ್ದೆ. ನಿಜವಾಗಿಯೂ ಎರಡು ಚಿನ್ನದ ಚಂಬುಗಳು ಸಿಕ್ಕಿವೆ. ಸೀತಾರಾಮನ ಕಷ್ಟದ ದಿನಗಳು ಮುಗಿಯಿತು. ಈಗ ಅವನು ಶ್ರೀಮಂತನಾಗುತ್ತಾನೆ.
ಆದರೆ ಆ ಜಮೀನು ಬಂಜರಾಗಿತ್ತಲ್ಲ, ಅಲ್ಲಿ ಏನೂ ಬೆಳೆಯುತ್ತಿರಲಿಲ್ಲ. ಹೇಗೆ ಖಜಾನೆ ಸಿಕ್ಕಿತು?
ಅರೆ, ಖಜಾನೆ ಇಂತಹ ಕಡೆಗಳಲ್ಲೇ ಸಿಗುತ್ತದೆ. ಸೀತಾರಾಮ ಆ ಚಿನ್ನವನ್ನು ಮಾರಿದರೆ ಶ್ರೀಮಂತನಾಗುತ್ತಾನೆ.
ಈ ಸುದ್ದಿ ಗೋವಿಂದರಾಯನ ಕಿವಿಗೆ ಬಿದ್ದಾಗ ಅವನಿಗೆ ಆಘಾತವಾಯಿತು.
ಹೇಗೆ ಬಂಜರು ಜಮೀನಿನಿಂದ ಚಿನ್ನದ ಚಂಬುಗಳು ಹೇಗೆ ಸಿಕ್ಕವು? ಇನ್ನೂ ಖಜಾನೆ ಇರಬಹುದು. ಸೀತಾರಾಮ ಎಲ್ಲವನ್ನೂ ತೆಗೆದುಕೊಳ್ಳುವ ಮೊದಲು ಆ ಜಮೀನನ್ನು ವಾಪಸ್ ಪಡೆಯಬೇಕು.
ಗೋವಿಂದರಾಯ ತಕ್ಷಣ ಸೀತಾರಾಮನ ಮನೆಗೆ ಆತುರದಿಂದ ಬಂದ. ಗೋವಿಂದರಾಯ ಸೀತಾರಾಮನ ಮನೆಗೆ ಬಂದು ಜಮೀನನ್ನು ವಾಪಸ್ ಕೇಳಿದ.
ಸೀತಾರಾಮ್, ನನ್ನ ಜಮೀನನ್ನು ವಾಪಸ್ ಕೊಡು. ನಾವು ಜಮೀನನ್ನು ಬದಲಾಯಿಸಿಕೊಂಡಿದ್ದೇವೆ. ಈಗ ನನ್ನ ಜಮೀನನ್ನು ಕೊಡು, ನಿನ್ನ ಜಮೀನನ್ನು ತೆಗೆದುಕೋ.
ಅಣ್ಣ, ನಾವು ಜಮೀನನ್ನು ಬದಲಾಯಿಸಿಕೊಂಡಿದ್ದೇವೆ. ಆ ಕಾಗದಗಳ ಮೇಲೆ ನೀವೇ ನನ್ನಿಂದ ಗುರುತು ಹಾಕಿಸಿಕೊಂಡಿರಿ. ಈಗ ಆ ಜಮೀನು ನನ್ನದು. ಆ ಜಮೀನಿನಿಂದ ನನಗೆ ಬಹಳ ಲಾಭವಾಗಿದೆ. ಕ್ಷಮಿಸಿ, ಆ ಜಮೀನನ್ನು ಕೊಡಲಾರೆ.
ಅಯ್ಯೋ ಸೀತಾರಾಮ್, ನಾನು ಆ ದಿನ ನಿನ್ನೊಂದಿಗೆ ತಮಾಷೆ ಮಾಡಿದ್ದೆ. ಆ ಜಮೀನಿನಲ್ಲಿ ನೀನು ಕಷ್ಟಪಟ್ಟು ಕೃಷಿ ಮಾಡಿ ನಿನ್ನ ಮಗನನ್ನು ಓದಿಸಲಿ ಎಂದು. ಇಗೋ, ಇವು ಆ ಜಮೀನಿನ ಕಾಗದಗಳು. ಇದನ್ನು ತೆಗೆದುಕೋ, ನನ್ನ ಜಮೀನನ್ನು ವಾಪಸ್ ಕೊಡು.
ರಾಘವ ಎಲ್ಲವನ್ನೂ ಕೇಳಿಸಿಕೊಂಡ.
ನಿಮಗೆ ನಿಮ್ಮ ಜಮೀನನ್ನು ವಾಪಸ್ ಕೊಡ್ತೀವಿ, ಆದರೆ ಒಂದು ಷರತ್ತು. ನೀವು ಆ ಷರತ್ತನ್ನು ಒಪ್ಕೊಳ್ಬೇಕು.
ಏನು ಷರತ್ತು? ರಾಘವ, ನಿನ್ನ ಎಲ್ಲಾ ಷರತ್ತುಗಳನ್ನು ಒಪ್ಪಿಕೊಳ್ಳುತ್ತೇನೆ. ನನ್ನ ಜಮೀನನ್ನು ವಾಪಸ್ ಕೊಡಿ.
ನೀವು ನಮ್ಮ ಜಮೀನನ್ನು ಮತ್ತು ಅದರ ಕಾಗದಗಳನ್ನು ವಾಪಸ್ ಕೊಡಬೇಕು. ಜೊತೆಗೆ ಆ ಜಮೀನನ್ನು ತೆಗೆದುಕೊಳ್ಳಲು ಹತ್ತು ಲಕ್ಷ ರೂಪಾಯಿಗಳನ್ನು ಕೊಡಬೇಕು. ಇದೆಲ್ಲವೂ ಕಾಗದದ ಮೇಲೆ ಲಿಖಿತವಾಗಿರಬೇಕು.
ಈ ತಂದೆ ಮಗ ಇಬ್ಬರಿಗೂ ಆ ಚಿನ್ನದ ಒಡವೆಯ ಮೌಲ್ಯ ಗೊತ್ತಿಲ್ಲ.
ಇವರು ಕೇವಲ ಹತ್ತು ಲಕ್ಷದ ಆಸೆಯಲ್ಲಿದ್ದಾರೆ. ಮೂರ್ಖರು. ಆ ಚಿನ್ನವನ್ನು ಮಾರಿದರೆ ನಾನು ಒಂದೇ ದಿನದಲ್ಲಿ ಕೋಟ್ಯಾಧಿಪತಿಯಾಗುತ್ತೇನೆ. ಹೌದು ರಾಘವ್, ನಿನ್ನ ಎಲ್ಲಾ ಷರತ್ತುಗಳನ್ನು ಒಪ್ಪಿಕೊಳ್ಳುತ್ತೇನೆ. ನಾಳೆ ನಿಮಗೆ ಹತ್ತು ಲಕ್ಷ ರೂಪಾಯಿ ಮತ್ತು ಕಾಗದಗಳ ಮೇಲೆ ಸಹಿ ಮಾಡಿಕೊಡ್ತೇನೆ.
ಇಷ್ಟು ಹೇಳಿ ಗೋವಿಂದರಾಯ ಮನೆಗೆ ತೆರಳಿದ. ಮರುದಿನ ಬೆಳಿಗ್ಗೆ ಗೋವಿಂದರಾಯ ಸೀತಾರಾಮನ ಮನೆಗೆ ಬಂದು ಕಾಗದಗಳ ಮೇಲೆ ಸಹಿ ಮಾಡಿದ. ಜೊತೆಗೆ ಹತ್ತು ಲಕ್ಷ ರೂಪಾಯಿಗಳ ಸೂಟ್ ಕೇಸ್ ಕೊಟ್ಟ. ಎಲ್ಲಾ ಪ್ರಕ್ರಿಯೆ ಮುಗಿದ ನಂತರ ಗೋವಿಂದರಾಯ ತನ್ನ ಗುಮಾಸ್ತ ಸುಖಿಯಾನನ್ನು ಕರೆದುಕೊಂಡು ಜಮೀನಿಗೆ ಆತುರದಿಂದ ಬಂದ.
ಸುಖಿಯ, ಇಡೀ ಜಮೀನನ್ನು ತೋಡಿ ಚಿನ್ನದ ಚುಂಬುಗಳು ತಕ್ಷಣ ತೆಗೆದುಕೊಡು.
ಒಡೆಯ, ಈಗಲೇ ಇಡೀ ಜಮೀನನ್ನು ತೋಡಿ ಚಿನ್ನದ ಚಂಬುಗಳನ್ನು ತೆಗೆದುಕೊಡುತ್ತೇನೆ.
ಸುಖಿಯ ಜಮೀನನ್ನು ತೋಡಲಾರಂಭಿಸಿದ. ಆದರೆ ಎಷ್ಟು ತೋಡಿದರೂ ಏನೂ ಸಿಗಲಿಲ್ಲ.
ಸುಖಿಯ, ಏನಾದರೂ ಸಿಕ್ತೆ?
ಒಡೆಯ, ಇಡೀ ಜಮೀನನ್ನು ತೋಡಿದೆ, ಆದರೆ ಏನೂ ಸಿಕ್ಕಿಲ್ಲ.
ಗೋವಿಂದರಾಯ ತನ್ನನ್ನು ತಾನೇ ಬೈಯಲು ತೊಡಗಿದ.
ಹೋ ದೇವ್ರೆ, ಏನಿದು? ಒಂದೇ ಒಂದು ಚಿನ್ನದ ನಾಣ್ಯವೂ ಸಿಗ್ಲಿಲ್ಲ. ಈ ತಂದೆ ಮಗ ಇಬ್ಬರು ನನ್ನನ್ನು ಮೂರ್ಖರನ್ನಾಗಿ ಮಾಡಿದ್ರು. ನನ್ನ ಹತ್ತು ಲಕ್ಷ ರೂಪಾಯಿಗಳು ಮತ್ತು ಜಮೀನಿನ ಕಾಗದಗಳನ್ನು ತೆಗೆದುಕೊಂಡರು. ಸೀತಾರಾಮನೊಂದಿಗೆ ಕೆಟ್ಟದ್ದನ್ನು ಮಾಡಿದ್ದರಿಂದ ನನಗೆ ಇಂತಹ ಗತಿಯಾಯಿತು. ಈಗ ನಾನೇನು ಮಾಡ್ಲಿ?
ವಾಸ್ತವವಾಗಿ ಸೀತಾರಾಮ ಮತ್ತು ರಾಘವ ಎರಡು ಚಂಬುಗಳನ್ನು, ನಕಲಿ ಚಿನ್ನದ ಚಂಬುಗಳನ್ನು ಇಟ್ಟಿದ್ದರು. ರಾಘವ ಸಿಟಿಯಿಂದ ಈ ನಕಲಿ ಚಂಬುಗಳನ್ನು ತಂದಿದ್ದ. ಈ ಯೋಜನೆಯಿಂದ ಅವರು ಗೋವಿಂದರಾಯನಿಗೆ ಪಾಠ ಕಲಿಸಿದರು. ಕಾವೇರಿಪುರದ ಈ ಕಥೆಯಿಂದ ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯ ಫಲ ಸಿಗುತ್ತದೆ, ಕೆಟ್ಟದ್ದನ್ನು ಮಾಡಿದರೆ ಕೆಟ್ಟ ಫಲವೇ ಸಿಗುತ್ತದೆ ಎಂಬುದು ತಿಳಿಯುತ್ತದೆ.